ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಕಮೆಂಟು, ಶೇರ್ ಮಾಡೋದನ್ನು ಮರಿಬೇಡಿ. ಆ್ಯಕ್ಚುಲಿ ನಾನಿವತ್ತು ಸಾಂಬಾರು ಪುಡಿ ಬಿಡಿಸೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಿದ್ದೀನಿ. ಮೆಣ್ಸಿನ್ಕಾಯಿ ಮತ್ತು ಸಾಂಬಾರು ಬೀಜನ ಒಣಗಾಕ್ತಾಯಿದ್ದೀನಿ. ಅದು ಆ್ಯಕ್ಚುಲಿ ಮೆಣ್ಸಿನ್ಕಾಯಿನ ಒಂದು 3-4 ದಿನದಿಂದ ಒಣಗಾಕ್ತಿದ್ದೆ. ಸೊ ಇವತ್ತು ಬಿಡಿಸಿಡೋಣ ಅಂತ ಹೇಳಿ ಇವತ್ತು ಸಾಂಬಾರು ಬೀಜನ ಒಣಗಾಕ್ತಿದ್ದೀನಿ. ಒಂದಿನ ಒಣಗಿದ್ರೆ ಸಾಕು ಸಾಂಬಾರು ಬೀಜನ, ಯಾಕಂದರೆ ಹುರಿತೀವಲ್ಲ ಹಂಗಾಗಿ. ನಾನು ನಮ್ಮ ಮನೇಲಿ ಸಾಂಬಾರು ಪೌಡ್ರನ್ನ ಹೇಗೆ ಮಾಡಿಟ್ಕೋತೀನಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಗೊತ್ತಿಲ್ಲದೆ ಇರೋರಿಗೆ ಹೆಲ್ಪ್ ಆಗಲಿ ಅಂತ. ಸೊ ಮೊದಲಿಗೆ ಸಾಂಬಾರು ಬೀಜನ ತೊಗೊಂಡಿದ್ದೀನಿ, ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಸಾಂಬಾರು ಬೀಜ 2 kg, 2 kg sambar ಬೀಜಕ್ಕೆ 1 kg Guntur ಮೆಣಸಿನ್ಕಾಯಿ, ಒಂದು ಅರ್ಧ kg ಬ್ಯಾಡ್ಗೆ ಅರ್ಧ kg ಖಾರದ ಮೆಣಸಿನ್ಕಾಯಿ, ಇಷ್ಟು ಕೂಡ ತೊಗೊಂಡು ಒಣಗಿಸಿ ಇಟ್ಕೊಂಡಿದ್ದೀನಿ. 2 kg sambar ಬೀಜನೂ ಕೂಡ ಹುರಿದ್ಬಿಟ್ಟು ಇಟ್ಕೊಬೇಕು. ಕೆಲವ್ರು ಹುರಿತಾರೆ, ಕೆಲವ್ರು ಹುರಿಯಲ್ಲ. ಸೊ ನಾನು ನಮ್ಮ ಮನೇಲಿ ಸ್ವಲ್ಪ ಹುರಿದ್ಬಿಟ್ಟೆ ಇಡೋದು. ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಒಂದು ದೊಡ್ಡದೊಂದು ಬೇಷನ್ಗೆ ಹಾಕತ್ತೀನಿ. ಸೊ ಇದಕ್ಕೆ 2 kg sambar ಬೀಜ, 1 kg Guntur ಮೆಣಸಿನ್ಕಾಯಿ, ಅರ್ಧ kg Byadgi ಮೆಣಸಿನ್ಕಾಯಿ ಮತ್ತು ಅರ್ಧ kg ಖಾರದ ಮೆಣಸಿನ್ಕಾಯಿ. ಇದ್ರ ಜೊತೆಗೆ ನಾವು 2 kg ಏನು ಇದು ತಗೋತೀವಿ ಅಂದರೆ, ಸಾಂಬಾರು ಬೀಜ ತಗೋತೀವಿ ಅಂದರೆ ಅದಕ್ಕೆ ಕರೆಕ್ಟಾಗಿ 200 ಗ್ರಾಮು ಸಾಮಾನುಗಳನ್ನ ತಗೋಬೇಕು. ನಾನು ಏನೇನು ಸಾಮಾನು ತೊಗೊಂಡಿದ್ದೀನಿ ಅಂತ ಇದ್ರಲ್ಲಿ ತೋರಿಸ್ತೀನಿ. ಮೊದಲಿಗೆ ಉದ್ದಿನಬೇಳೆ 200 ಗ್ರಾಮು. ಉದ್ದಿನಬೇಳೆನ 200 ಗ್ರಾಮ್ ಹಾಕ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಒಂದು ಸ್ವಲ್ಪ ಹುರ್ಕೋಬೇಕು. ಸ್ವಲ್ಪ ಕಲರ್ ತೀರಾ ಹುರಿದು ಕಪ್ಪಗಾದರೆ ಚೆನ್ನಾಗಾಗಲ್ಲ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡು ಅದನ್ನು ಕೂಡ ಸಾಂಬಾರು ಬೀಜ ಏನು ಹುರಿದಿಟ್ಕೊಂಡಿದ್ದೆ ಅಲ್ವಾ, ಸೊ ಅದರೊಳಗಡೆಗೆ ಹಾಕೋತೀನಿ. ಬೇರೆ ಎಕ್ಸ್ಟ್ರಾ ಅದು ಬೇರೆ ಇದು ಬೇರೆ ಏನೂ ಹಾಕೋಕ್ಕೆ ಹೋಗಲ್ಲ, ಎರಡನ್ನೂ ಕೂಡ ಒಟ್ಟಿಗೆ ಹಾಕಿ ಇಡ್ತೀನಿ. ನೆಕ್ಸ್ಟ್ ಅದಕ್ಕೆ 200 ಗ್ರಾಮು ಮೆಂತ್ಯ ಹಾಕಿ ಹುರ್ಕೊತಾ ಇದ್ದೀನಿ. ಯಾವುದನ್ನು ಬೇಕಾದರೂ ಹುರ್ಕೋಬೋದು, ಮಧ್ಯ ಮಧ್ಯದಲ್ಲಿ ಅದನ್ನೇ ಹುರಿಬೇಕು ಇದನ್ನೇ ಹುರಿಬೇಕು ಅಂತೆಲ್ಲ ಮಧ್ಯ ಮಧ್ಯದಲ್ಲಿ ಯಾವುದಾದ್ರೂ ಸರಿ ಹುರ್ಕೊಂಡಿದ್ದೀನಿ. ಸೊ ಮೆಂತ್ಯನ 200 ಗ್ರಾಮ್ ಹಾಕಿದ್ದೀನಿ. 2 kgಗೆ 200 ಗ್ರಾಮ್ ಹಾಕ್ತೀನಿ, 1 kgಗೆ 100 ಗ್ರಾಮ್ ಹಾಕ್ತೀನಿ, 3 kgಗೆ 300 ಗ್ರಾಮ್ ಹಾಕ್ತೀನಿ, 4 kgಗೆ 400 ಗ್ರಾಮ್ ಹಾಕ್ತೀನಿ. ಈ ಥರ ಹಾಕ್ತೀನಿ ನಾನು. ಇದು ಹೆಸ್ರು ಕಾಳು 200 ಗ್ರಾಮು. 200 ಗ್ರಾಮ್ ಹೆಸ್ರುಕಾಳನ್ನ ಹುರಿದ್ಬಿಟ್ಟು ನಾವೇನು ಸಾಂಬಾರು ಬೀಜ ಹುರಿದಿಟ್ಕೊಂಡಿದ್ವಿ, ಸೊ ಅದರೊಳಗಡೆಗೆ ಹಾಕ್ತೀನಿ ಅದನ್ನು ಕೂಡ. ಸೊ ಈಗ ಹುರಿತಾ ಇದ್ದೀನಿ, ಅದನ್ನು ಕೂಡ ಅದರೊಳಗಡೆಗೆ ಹಾಕ್ಯಂದು. ಇದು ಬೇಳೆ ಅಂದರೆ ನಾವು ಸಾಂಬಾರು ಮಾಡ್ತೀವಲ್ಲ ಆ ಬೇಳೆ, ತೊಗರಿ ಬೇಳೆ, ಅದನ್ನು ಕೂಡ 200 ಗ್ರಾಮ್ ತೊಗೊಂಡಿದ್ದೀನಿ. 200 ಗ್ರಾಮ್ ತೊಗೊಂಡು ಹುರಿದ್ಕೊಂಡು ಸಾಂಬಾರು ಬೀಜದೊಳಗಡೆಗೆ, ಸಾಂಬಾರು ಬೀಜ ಹಾಕಿದ್ದೀನಲ್ಲ ಅದರೊಳಗಡೆಗೆ ಹಾಕತ್ತಿದ್ದೀನಿ. ಸೊ ಇದು ಕಡಲೆಬೇಳೆ, ಕಡಲೆಬೇಳೆ ಕೂಡ 200 ಗ್ರಾಮ್ ತೊಗೊಂಡಿದ್ದೀನಿ, ಅದನ್ನು ಕೂಡ ಹುರಿದು ಇಟ್ಕೋತಿದ್ದೀನಿ. ಸೊ ಅದಾದಮೇಲೆ ಕಡಲೆಬೇಳೆ ಎಲ್ಲನೂ ಹುರಿದಾದ್ಮೇಲೆ ಕಡಲೆಕಾಳು ಅದನ್ನು ಕೂಡ 200 ಗ್ರಾಮ್ ತೊಗೊಂಡು ಹುರ್ಕೊತಾ ಇದ್ದೀನಿ. 200 ಗ್ರಾಮೇ ತೊಗೋಬೇಕು, ಜಾಸ್ತಿ ತೊಗೊಂಡ್ರು ಚೆನ್ನಾಗಾಗಲ್ಲ. ನಾನು 200 ಗ್ರಾಮೇ ತೊಗೊಳ್ಳೋದು. ಅಷ್ಟನ್ನು ಕೂಡ ತೊಗೊಂಡು ಹುರ್ಕೊಂಡು ಅದನ್ನು ಕೂಡ ತೆಗ್ದಿಟ್ಕೊಂಡೆ. ಈಗ ಮೆಣಸನ್ನು ಕೂಡ 200 ಗ್ರಾಮ್ ತೊಗೊಂಡಿದ್ದೀನಿ, ಅದನ್ನು ಕೂಡ ಹುರಿದು ತೆಗ್ದಿಟ್ಕೋತಾ ಇದ್ದೀನಿ. ಇವಾಗ ಸಾಸಿವೆ ತೊಗೊಂಡಿದ್ದೀನಿ, 200 ಗ್ರಾಮ್ ಸಾಸಿವೆ ತೊಗೊಂಡಿದ್ದೀನಿ. ಅದನ್ನು ಕೂಡ ಹುರಿದು ಚಟಪಟ ಅನ್ನೋವರೆಗೂ ಹುರಿದು ತೆಗ್ದಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಹುರಿದು ತೆಗ್ದಿಟ್ಕೋತಾ ಇದ್ದೀನಿ.
ನೆಕ್ಸ್ಟು ಯಾವ್ದು ಹಾಕ್ತೀನಿ ಅಂತ ನೋಡಿ, ಹಂಗೆ ವೆಯ್ಟ್ ಮಾಡಿ ಅದನ್ನು ಸ್ವಲ್ಪ ಹುರಿತೀನಿ. ನೆಕ್ಸ್ಟು ಜೀರಿಗೆನೂ ಕೂಡ, ಜೀರಿಗೆ ಮಾತ್ರ 250 ಗ್ರಾಮ್ ತೊಗೊಂಡಿದ್ದೀನಿ. ಇವನ್ನೆಲ್ಲ 200 ಗ್ರಾಮ್ ತೊಗೊಂಡ್ರೆ ಜೀರಿಗೆ ಮಾತ್ರ 250 ಗ್ರಾಮು 300 ಗ್ರಾಮ್ ಹಾಕಿದ್ರೂ ಏನು ಚೆನ್ನಾಗಾಗುತ್ತೆ ಸಾಂಬಾರು. ಸೊ ನಾನು 200 ರೈಟ್ ಜಾಸ್ತಿ ಜೀರಿಗೆ ಅಂತ ಹೇಳಿ 250 ಗ್ರಾಮ್ ತೊಗೊಂಡಿದ್ದೀನಿ. ಸೊ ಅದನ್ನು ಹುರಿದು ಎತ್ತಿಟ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ಪಲಾವ್ಗೆ ಹಾಕ್ತೀವಲ್ಲ ಸೋಂಪು, ಅದು ಇದು ಕೂಡ 200 ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಕೂಡ ಹುರಿದು ಎತ್ತಿಟ್ಕೋತಾ ಇದ್ದೀನಿ. ಇದನ್ನು ಎತ್ತಿಟ್ಕೊಂಡು ನೆಕ್ಸ್ಟು ಅರ್ಶಿನ ಕೊನೆನ ದಪ್ಪ ದಪ್ಪಕ್ಕೆ ಕುಟ್ಬಿಟ್ಟು ಹುರಿತಾ ಇದ್ದೀನಿ. ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು, ಹಂಗೆ ಇಟ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿ ಹುರಿದಿಟ್ಕೊಂಡಿದ್ದೀನಿ. ನೆಕ್ಸ್ಟು ಅಕ್ಕಿನೂ ಕೂಡ 200 ಗ್ರಾಮ್ ತೊಗೊಂಡು ಹುರ್ಕೊತಿದ್ದೀನಿ. ಕೆಲವರು ಅಕ್ಕಿ ಹಾಕ್ತಾರೆ, ಕೆಲವರು ಅಕ್ಕಿ ಹಾಕಲ್ಲ. ನಾನು ಸ್ವಲ್ಪ ಹಾಕ್ತೀನಿ. ಅಂದರೆ ಏನು ಸಾಮಾನು ತೊಗೊಂಡಿದ್ದೀನಿ ಆ ಇದಕ್ಕೆ 200 ಗ್ರಾಮ್ ಅಷ್ಟೇ ಅಕ್ಕಿ ಹಾಕ್ತೀನಿ. ಸೊ ಅಕ್ಕಿನೂ ಕೂಡ ಹುರಿದಿಟ್ಕೋತಿದ್ದೀನಿ. ಅದನ್ನು ನೀಟಾಗಿ ನೀಟಾಗಿ ಹುರಿದಿಟ್ಕೊಬೇಕು. ಈಗ ಕರಿಬೇವು, ನಿಮ್ಮ ಹತ್ರ ಜಾಸ್ತಿ ಕರಿಬೇವು ಇದ್ದರೆ ಇನ್ನೂ ಒಂದು ಇಡೀ ಹಾಕೊಳ್ಳಿ. ನಮ್ಮ ಮನೇಲಿ ಇರಲಿಲ್ಲ, ಹಂಗಾಗಿ ಸ್ವಲ್ಪ ಇತ್ತು ಹಾಕ್ಕೊಂಡಿದ್ದೀನಿ. ಸೊ ಅದನ್ನು ಹುರಿದು ತೆಗ್ದಿಟ್ಕೊಂಡು ಏನು ಮೆಣ್ಸಿನ್ಕಾಯಿ ಒಣಗಿಸೆಲ್ಲ ಇಟ್ಟಿದ್ದೆ ಅಲ್ವಾ, ಸೊ ಅದನ್ನೊಂದು ಚೀಲಕ್ಕೆ ತುಂಬಿ ಕೊಟ್ಟು ಕಳಿಸ್ತಿದ್ದೀನಿ. ಈಗ ಹುರಿದಿರೋದನ್ನೆಲ್ಲ ಒಂದು ಬಾಕ್ಸಿಗೆ ಹಾಕಿ ನಾನು ಮಿಲ್ ಮಾಡ್ಸೋಕ್ಕೆ ಅಂತ ಕೊಟ್ಟು ಕಳಿಸ್ತಿದ್ದೀನಿ. ತುಂಬ ಈಸಿಯಾಗಿ ಕಡಿಮೆ ಸಾಮಾನಲ್ಲಿ ಸಾಂಬಾರು ಪುಡಿನ ಮಾಡಿಟ್ಕೊಳ್ಬೋದು. 200 ಗ್ರಾಮು ಗೋಧಿನ ಹುರಿದು ಹಾಕಿದ್ದೀನಿ, ಅದು ವಿಡಿಯೋ ಸ್ಕಿಪ್ ಆಗಿದೆ. ಸೊ ನೀವು ಕೂಡ ಹಾಕೊಳ್ಳಿ. ಹಾಗೆ ಇದಕ್ಕೆ ಚಕ್ಕೆ, ಲವಂಗ, ಕಡಲೆ ಈ ಮೂರೂ ಕೂಡ ಸಾಂಬಾರು ಪೌಡ್ರು ಮಾಡ್ಸೋಕ್ಕೆ ಹಾಕಿಲ್ಲ. ಸೊ ನೀವು ನಿಮ್ಮ ಮನೇಲಿ ಒಂದ್ಸರಿ ಈ ಥರ ಬಿಡಿಸಿ ನೋಡಿ, ಸಾಂಬಾರು ತುಂಬಾ ಚೆನ್ನಾಗಿ ಬಂದಿರುತ್ತೆ.